ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಅಧ್ಯಾತ್ಮದ ಲೋಕದ ಧ್ರುವತಾರೆಯಾದಂತಹ ಕೂಪಕಡ್ಡಿಯ ರಂಗರಾವ್ ಮಹಾರಾಜರ ಜೀವನ ಚರಿತ್ರೆಯ ಮುಂದುವರಿದ ಭಾಗವನ್ನು ನಾವು ತಿಳಿದುಕೊಳ್ಳೋಣ. ರಂಗರಾವ್ ಮಹಾರಾಜರು ತಮ್ಮ ದತ್ತುಪುತ್ರನಾದಂತಹ ತಿಮ್ಮಾಜಿ ಹಾಗೂ ಅವರ ಗುರುಗಳ ಮಗಳಾದಂತಹ ಕಾವೇರಿಯ ಮದುವೆಯನ್ನು ಮಾಡಿ ಅವರನ್ನು ಸಂಸಾರದೊಳಗೆ ತೊಡಗಿಸಿ ತಾವು ಅಧ್ಯಾತ್ಮದ ಹಾದಿಯನ್ನು ತುಳಿದಿದ್ರೂ ಕೂಡ ಯಾವ ರೀತಿ ಅವರು ತಮ್ಮ ಸಂಸಾರವನ್ನು ತ್ಯಜಿಸಿ ಗುರುವಿನ ಸಂಗಡ ಹೊರಟರು ಅನ್ನುವಂತಹ ವಿಚಾರವನ್ನು ಈಗಾಗಲೇ ಕಳೆದ ಭಾಗದಲ್ಲಿ ನೋಡಿದ್ವಿ. ಮುಂದುವರಿದ ಭಾಗವಾಗಿ ರಂಗರಾವ್ ಮಹಾರಾಜರು, ರಂಗನಾಥರು ಎಂಥ ವೈರಾಗ್ಯದ ದಾರಿ ಅವರಿಗೆ ಸುಗಮವಾಯಿತು ಅಂಥೇಳಿ ನಿಶ್ಚಿಂತರಾಗಿ ಅವರು ಕುಳಿತುಕೊಳ್ಳಿಲ್ಲ. ಅವರಿಗೆ ಕಾವೇರಿಯ ಬಗ್ಗೆ ಸ್ವಲ್ಪ ಕಳವಳನೂ ಇತ್ತು. ಯಾಕಂದರೆ ಗುರುಪುತ್ರಿ ಕಾವೇರಿಯ ಬಗ್ಗೆ ಅಪಾರವಾದಂತಹ ಅಂತಃಕರಣ. ಮುಂದೊಂದು ದಿನ ದತ್ತಕ ಕಾರ್ಯವನ್ನು ಮುಗಿಸಿ ಈ ಕಾವೇರಿ ಸುಂದ್ರಾಬಾಯಿಯ ಸೊಸೆಯಾಗಿ ಮನೆಗೆ ಬಂದಳು. ಮಗುವಿನ ಮರಣ ರಂಗನಾಥರಿಗೆ ಸಂಸಾರದ ಬಗ್ಗೆ ಇರುವಂತಹ ಅಲಿಪ್ತ ಭಾವನೆ, ಮೈಮೇಲೆ ಬಿದ್ದಂತಹ ಸಂಸಾರದ ಭಾರ, ಚಿಂತನೆಗಳಿಂದ ಸುಂದ್ರಾಬಾಯಿಯ ಸ್ವಭಾವದಲ್ಲಿ ಕೋಪತಾಪಗಳು ಸ್ವಲ್ಪ ನೆಲೆಸಿದ್ವು. ಸಾತ್ವಿಕ ಮೂರ್ತಿ ಕಾವೇರಿ ಸುಂದ್ರಾಬಾಯಿಯ ಕೋಪತಾಪಗಳಿಗೆ ಎದುರಾಗಬಾರದೆಂದು ರಂಗನಾಥ ಮಹಾರಾಜರು ನೋಡ್ರಿ ಬಹಳ ದಕ್ಷತೆಯನ್ನು ವಹಿಸಿದ್ರು.
ಇನ್ನು ಸುಂದ್ರಾಬಾಯಿ ಕೂಡ ಮಗ ಮತ್ತು ಸೊಸೆಯನ್ನ ಮನೆಯಲ್ಲಿಟ್ಟು ಹೊಲಗಳ ಮೇಲ್ವಿಚಾರಣೆ ಮಾಡಲು ಹೋಗ್ತಿದ್ರು. ಯಾಕಂದ್ರೆ ರಂಗನಾಥ ಮಹಾರಾಜರು ಅವರೇನೋ ಆಧ್ಯಾತ್ಮದ ಹಾದಿಯನ್ನು ತುಳಿದಿದ್ರು. ಆಧ್ಯಾತ್ಮದ ದಾರಿಯನ್ನು ತುಳಿದ ನಂತರ ಮುಂದಿನ ದಿನಗಳಲ್ಲಿ ಅವರು ಸಂಸಾರವನ್ನು ಬಿಟ್ಟು ಹೋಗ್ತೀನಿ ಅನ್ನುವಂಥ ವಿಚಾರವನ್ನು ಮಡದಿಯಾದಂಥ ಸುಂದ್ರಾಬಾಯಿಗೆ ಅವರು ಹೇಳಿರ್ತಾರೆ. ಆ ಕಾರಣಕ್ಕಾಗಿ ಸುಂದ್ರಾಬಾಯಿಯವರು ಯಾವ ರೀತಿ ತಮ್ಮ ಮನೆಯ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರು ಅಂತಂದ್ರೆ, ಎಲ್ಲ ತಮ್ಮ ಹೊಲಗದ್ದೆಗಳು ಮತ್ತು ಮನೆಯ ಜವಾಬ್ದಾರಿ ಮಗ ಸೊಸೆಗೆ ಅದನ್ನೆಲ್ಲ ವಹಿಸ್ಕೊಟ್ಟು ಹೊಲಗಳಲ್ಲಿ ನಡೆಯುವಂಥ ಕೆಲಸ ಕಾರ್ಯಗಳು ಯಾವ ರೀತಿ ನಡೀತಾವ ಅದರ ಉಸ್ತುವಾರಿಯನ್ನು ಕೂಡ ಸುಂದ್ರಾಬಾಯಿ ಅವರು ವಹಿಸ್ಕೊಂತಿದ್ರು. ಮಗ ಸೊಸೆ ಮನೆಗೆ ಬಂದಾಗಿನಿಂದ ಹೊಸ ಸ್ಫೂರ್ತಿ ಆ ಮಹಿಳೆಯಲ್ಲಿ. ಹಿಂದೆ ಹೇಗಾದರೂ ಆಗಲಿ ಮುಂದೆ ಸಂಸಾರವನ್ನು ಸುಭದ್ರವಾಗಿ ಅದನ್ನು ನೆರವೇರಿಸ್ಕೊಂಡು ಹೋಗಬೇಕು ಅಂಥೇಳಿ ಸುಂದ್ರಾಬಾಯಿಯವರು ಕೂಡ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಇನ್ನು ಸುಂದ್ರಾಬಾಯಿಯವರು ಹೊಲಗಳ ಕಡೆಗೆ ಹೋದಾಗ ಕಾವೇರಿ ಹಾಗೂ ತಿಮ್ಮಾಜಿಯವರನ್ನ ಮುಂದೆ ಕೂಡಿಸಿಕೊಂಡು ರಂಗನಾಥ ಮಹಾರಾಜರು ಈ ಪ್ರಪಂಚದಲ್ಲಿದ್ದಂತಹ ತೊಡಕುಗಳೇನು, ಪಾರಮಾರ್ಥ ಮಾಡುವ ದಾರಿ ಹೇಗೆ ಅಂಥೇಳಿ ನೋಡ್ರಿ ಆ ತಿಮ್ಮಣ್ಣಗ ಮತ್ತು ಕಾವೇರಿಗೆ ಇವರು ತಿಳಿಸ್ಕೊಡ್ತಿದ್ರು. ಹೀಗಿದ್ದಾಗ ತಿಮ್ಮಾಜಿಗೆ ವ್ಯವಹಾರದ ಬಗ್ಗೆ ಸೂಕ್ಷ್ಮ ತಿಳುವಳಿಕೆಯನ್ನ ನೀಡ್ತಾ ಇದ್ರು. ಯಾಕಂದ್ರೆ ತಿಮ್ಮಾಜಿಗೆ ವ್ಯವಹಾರ ಜ್ಞಾನ ಅಷ್ಟು ಇರಲಿಲ್ಲ. ಇನ್ನು ಕಾವೇರಿಗೆ ಯಾವ ರೀತಿ ಅಡುಗೆಯನ್ನ ಮಾಡಬೇಕು, ಮನೆ ಜವಾಬ್ದಾರಿಯನ್ನು ಯಾವ ರೀತಿ ತಗೋಬೇಕು, ಕೆಲಸ ಕಾರ್ಯಗಳನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಸ್ವತಃ ರಂಗನಾಥ ಮಹಾರಾಜರು ಮನೆ ಕೆಲಸವನ್ನ ಮಾಡಿ ಕಾವೇರಿಗೆ ತಿಳಿಸಿಕೊಡ್ತಿದ್ರು. ಅಷ್ಟು ಸರಳವಾದಂತಹ ಜೀವನ ಶೈಲಿ ರಂಗನಾಥ ಮಹಾರಾಜರದು. ಯಾಕಂದ್ರೆ ಎಲ್ಲವನ್ನ ಆ ಕಾರ್ಯಗಳನ್ನ ಸುಲಲಿತವಾಗಿ ಅದನ್ನ ದಂಡಿಗೆ ಹಚ್ಚಿ ಯಾವುದೋ ಮನೆಯ ಕಡೆಗೆ ತೊಂದರೆ ಆಗಬಾರ್ದು, ಯಾಕಂದ್ರೆ ಮನೆಯ ಕಡೆ ತೊಂದರೆ ಆದ್ರೆ ನನ್ನ ಪಾರಮಾರ್ಥಕ್ಕೆ ಏನಾದರೂ ತೊಂದರೆ ಆಗಬಹುದು ಅಂತ ಹೇಳಿ ತಿಳ್ಕೊಂಡು ಅವ್ರನ್ನೆಲ್ಲ ಮೆಟ್ಟಿಗೆ ಹಚ್ಚಿ ತಾವು ಹೋಗ್ಬೇಕು ಅನ್ನುವಂಥ ಉದ್ದೇಶ ರಂಗನಾಥ್ ಮಹಾರಾಜರದು. ಈ ಕಡೆ ಸುಂದ್ರಾಬಾಯಿ ಸಂಸಾರಕ್ಕೆ ಒಂದಿಷ್ಟು ಆಧಾರ ಕಲ್ಪಿಸಿದಂತಹ ರಂಗನಾಥ್ ಮಹಾರಾಜರು ನಿರಂತರವಾಗಿ ಗುರುಭಕ್ತಿಯೊಳಗೆ ಮುಳುಗಿಬಿಟ್ರು. ಯಾಕಂದ್ರೆ ಇವರ ಗುರುಗಳು ಅಂತಂದ್ರೆ ಧ್ಯಾನದ ರಾಜ ಅಂತ ಹೇಳಿ ಅವ್ರಿಗೆ ಕರೀತಾರೆ. ಹೋರ್ತಿಕರ ಮಹಾರಾಜರು ಅಂತ ಹೇಳಿನೂ ಅವ್ರಿಗೂ ಕರೀತಿದ್ರು.
ಸದಾ ಗುರುವಿನ ಧ್ಯಾನದೊಳಗೆ ಮುಳುಗುವಂಥ ಈ ರಂಗನಾಥ ಮಹಾರಾಜರು ಸದ್ಗುರು ಹೇಳಿದಂತಹ ಎಲ್ಲ ಸಪ್ತಾಹಗಳಿಗೆ ಹೋಗಿ ಭಕ್ತಿ ಕಾರ್ಯ ತತ್ಪರರಾಗಿ ಬಿಡ್ತಾ ಇದ್ರು. ಅಷ್ಟು ಭಕ್ತಿಯೊಳಗೆ ಮುಳುಗೋರು. ನಿತ್ಯ ನಿಯಮ ನಾಮಸ್ಮರಣೆಯನ್ನ ಕಟ್ಟುನಿಟ್ಟಾಗಿ ಮಾಡ್ತಿದ್ರು. ಮಹಾರಾಜರು ಹೇಳುತ್ತಿದ್ದ ನಿರೂಪಣೆಗಳು ಏಕಾಗ್ರ ಚಿತ್ತದಿಂದ ಇವರು ಆಲಿಸ್ತಾ ಇದ್ರು. ಇದರಿಂದಾಗಿ ರಂಗನಾಥರ ಅಂತರಂಗ ವಿಶಿಷ್ಟವಾದಂತಹ ಅನುಭವದಿಂದ ಅರಳ್ತಾ ಇತ್ತು ನೋಡ್ರಿ. ಯಾಕಂದ್ರೆ ಗುರು ಭಕ್ತಿ ಹೆಂಗಿರಬೇಕು ಅಂತಂದ್ರೆ ಸಾಕಷ್ಟು ನಾನು ಎಲ್ಲ ಪ್ರವಚನಗಳಲ್ಲಿ ಹೇಳಿದ್ದೀನಿ. ಸ್ವಲ್ಪ ಜನ ಗುರುವಿನ ಹತ್ತಿರ ಇದ್ರೂ ಕೂಡ ಗುರುವನ್ನ ಸಂಪೂರ್ಣವಾಗಿ ಅನುಭವಿಸಿಲ್ಲ. ಅಂಥದ್ರೊಳಗ ರಂಗನಾಥ ಮಹಾರಾಜರು ಸಂಸಾರದೊಳಗಿದ್ದರೂ ಆ ಕೆಲಸಗಳನ್ನ ಮಾಡ್ತಿದ್ರು ಕೂಡ ಗುರುವಿನ ಮೇಲೆ ಅಪಾರ ಭಕ್ತಿಯನ್ನು ಇಟ್ಟಿದ್ರು. ಗುರು ಇಲ್ಲಿ ಬರ್ತಾನ ಅಂತಂದ್ರ ಅಲ್ಲಿ ಹೋಗಿ ಗುರುವಿನ ಸಂಗಡ ಇದ್ದು ಗುರು ಸೇವೆಯನ್ನ ಮಾಡಿ ಅದರ ಜೊತೆ ಅವ್ರು ಹೇಳುತ್ತಿರುವಂತಹ ಏನು ಅನುಭವದ ಆ ಪ್ರವಚನಗಳು ಇರ್ತಿತ್ತು, ಸಪ್ತಾಹಗಳು ಇರ್ತಿತ್ತು, ಅದನ್ನ ಭಾಳ ಅಂದ್ರೆ ಭಾಳ ಅವರು ಭಕ್ತಿಪೂರ್ವಕವಾಗಿ ಆಲಿಸ್ತಿದ್ರು. ಹೋರ್ತಿಕರ ಮಹಾರಾಜರಿಗೂ ಕೂಡ ರಂಗನಾಥ ಮಹಾರಾಜರು ಅಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ. ಅದೇನೋ ಗೊತ್ತಿಲ್ಲ, ಗುರು ಶಿಷ್ಯರ ಸಂಬಂಧ ಬಹಳಷ್ಟು ಗಟ್ಟಿಯಾಗಿತ್ತು. ಈ ಸಪ್ತಾಹಗಳಿಲ್ಲದ ಸಮಯದಲ್ಲಿ ರೇವಣಸಿದ್ಧರ ಗವಿ, ರವಿನಾಳದ ಗುಡ್ಡ ಇಂಥಲ್ಲೆಲ್ಲ ಏಕಾಂತದಲ್ಲಿ ಹೋಗಿ ಧ್ಯಾನ ಮಾಡೋದು, ಸಾಧನೆಯನ್ನ ಮಾಡೋದು, ಈ ರೀತಿಯಾಗಿ ರಂಗನಾಥ ಮಹಾರಾಜರು ಮಾಡ್ತಿದ್ರು. ಸುಮಾರು 1928ರಿಂದ 1934ರವರೆಗೆ ತಡವಲಗ ಮಠ ಅಂಥೇಳಿ ಏನದ, ಆ ತಡವಲ ಮಠದಲ್ಲಿ ಮಹಾರಾಜರ ಮುಖ್ಯ ಕಾರ್ಯಕ್ಷೇತ್ರ ಅದು. ಯಾವಾಗಲೂ ಅಲ್ಲೇ ಅವರು ಹೆಚ್ಚು ಕಾರ್ಯತತ್ಪರಾಗಿರ್ತಿದ್ರು. ದೂರ ದೂರದ ಸಾಧಕರು ಕೂಡ ಅಲ್ಲಿ ಮಹಾರಾಜರ ಭೇಟಿಗೆ ಬರ್ತಿದ್ರು. ಅದೇ ರೀತಿ ರಂಗನಾಥರು ಕೂಡ ಮೇಲಿಂದ ಮೇಲೆ ಆ ತಡವಲ ಮಠಕ್ಕೆ ಹೋಗುತ್ತಿದ್ರು. ಇನ್ನು ಅದರ ಜೊತೆ ಜೊತೆ ಮುಂದೆ ಭಕ್ತಿ ಮಂಡಳಿಯ ಆಗ್ರಹ ಹಾಗೂ ಅನುಕೂಲಕ್ಕಾಗಿ ವಿಜಾಪುರದೊಳಗೆ ಮಹಾರಾಜರು ಹೆಚ್ಚು ಕಾಲ ಕಳೀತಿದ್ರು. ಯಾಕಂದ್ರೆ ಅವ್ರ ಕಾರ್ಯಕ್ಷೇತ್ರ ಎಲ್ಲ ಯಾವ ಭಾಗ ಅಂತಂದ್ರೆ ವಿಜಯಪುರ ಜಿಲ್ಲೆ ಏನಿತ್ತು ಆ ವಿಜಯಪುರ ಜಿಲ್ಲೆಯ ಭಾಗದೊಳಗೆ ಅವ್ರು ಹೆಚ್ಚು ಕಾರ್ಯತತ್ಪರಾಗಿ ಅಲ್ಲಿ ಕೆಲಸ ಮಾಡ್ತಿದ್ರು. ಇನ್ನು ಅಲ್ಲಿಂದಲೇ ಎಲ್ಲ ಬೇರೆ ಬೇರೆ ಊರುಗಳಿಗೆ ಸಪ್ತಾಹಕ್ಕೆ ಹೊರಡೋರು. ಮೂಲವಾಗಿರೋದು ಅವರು ಬಿಜಾಪುರದೊಳಗೆ ಜಾಸ್ತಿ ಇರೋರು. ಇನ್ನು ಆ ಬಿಜಾಪುರದೊಳಗೆ ನೋಡ್ರಿ, ಪ್ರಸಿದ್ಧ ಒಬ್ಬ ವ್ಯಾಪಾರಿ ಇದ್ದ, ಕಿಶನ್ ಲಾಲ್ ಬಾಹಿತಿ ಅಂತ ಹೇಳಿ ಅವ್ರ ಹೆಸರು. ಈ ಪ್ರಸಿದ್ಧ ವ್ಯಾಪಾರಿಯಾದಂತಹ ಕಿಶನ್ ಲಾಲ್ ಬಾಹಿತಿ ಹಾಗೂ ಅವರ ಧರ್ಮಪತ್ನಿಯವರಾದಂತಹ ಶ್ರೀಮತಿ ನಿರ್ಮಲಾ ಬಾಯಿ ಅವರು ಮಹಾರಾಜರ ಶಿಷ್ಯರಾಗಿದ್ದು ನಿಷ್ಠಾವಂತ ಭಕ್ತರವರು.
ಹೋರ್ತಿಕರ್ ಮಹಾರಾಜರ ಭಕ್ತರಾಗಿದ್ದರು. ಇನ್ನು ವಿಜಯಪುರದಲ್ಲಿ ಶ್ರೀರಾಮ ಮಂದಿರ ಏನೈತಿ, ಆ ಶ್ರೀರಾಮ ಮಂದಿರದ ಬಲಭಾಗದಲ್ಲಿ ಒಂದು ಶನಿದೇವರ ಗುಡಿ ಐತಿ. ಹಾಗೂ ಶನಿದೇವರ ಮಂದಿರದ ಎದುರುಗಡೆ ನರಸಿಂಹ ಸರಸ್ವತಿಗಳ ಪವಿತ್ರ ಪಾದುಕೆಗಳುಳ್ಳ ಒಂದು ಸಭಾ ಮಂಟಪನೂ ಕೂಡ ಅಲ್ಲಿದೆ. ಮಹಾರಾಜರ ಪರಮಶಿಷ್ಯರಾದಂತಹ ಕಿಶನ್ ಲಾಲ್ ಬಾಹಿತಿಯವರೇ ಈ ಸಭಾಭವನ ಹಾಗೂ ಶನಿ ಮಂದಿರದ ಮಾಲೀಕರಾಗಿದ್ದರು. ಹಾಗೂ ಶ್ರೀರಾಮ ಮಂದಿರದ ವಿಶ್ವಸ್ತ ಮಂಡಳಿ ಸದಸ್ಯರು ಕೂಡ ಇವರಾಗಿದ್ದರು. ರಾಮಚಂದ್ರ ಮಹಾರಾಜರ ಸನ್ನಿಧಿಯಲ್ಲಿ ಪ್ರತಿ ಶನಿವಾರ ಇಲ್ಲಿ ಸತ್ಸಂಗ ಕೂಡ ನಡೀತಾ ಇತ್ತು. ಎಲ್ಲರೂ ಸತ್ಸಂಗಕ್ಕೆ ಬರೋರು, ಎಲ್ಲರೂ ಭಕ್ತಿ ಭಾವದೊಳಗೆ ಮುಳುಗೋರು, ನಿರಂತರವಾಗಿ ಅಧ್ಯಾತ್ಮದ ಲೋಕದಲ್ಲಿ ಮುಳುಗಿ ಭಜನೆ ಕೀರ್ತನೆಗಳನ್ನ ಮಾಡ್ಕೊಂತ ಅದೊಂದು ಆ ಭಜನೆ ಕೀರ್ತನೆಗಳ ಆ ಸತ್ಸಂಗಕ್ಕೆ ನೀವು ಹೋದ್ರಂದ್ರೆ ಅದು ಹೆಂಗೈತಿ ಅಂತಂದ್ರೆ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂತ ಹೇಳಿ ನಾವು ಏನು ಮಾತಾಡ್ತೀವಲ್ಲ, ಅದು ಅದೇ ರೀತಿ. ಸಾಕಷ್ಟು ಜನ ಕೀರ್ತನೆಗಳು ಮತ್ತು ಭಜನೆ ಕಾರ್ಯಕ್ರಮಗಳು ಪ್ರವಚನಗಳಿಗೆ ಹೋಗ್ತಾರ. ಹೋಗಿ ಅಲ್ಲಿ ಇದನ್ನು ಕೇಳಿ ಮತ್ತೇನು ಮನೆಗೆ ಬರ್ತಾರ, ಅದು ಒಂದು ದಿವಸ ಅಥವಾ 2 ದಿವಸ ಅಷ್ಟೇ, ಅವ್ರ ತಲೆಯಾಗಿಂದ ಅದು ಬರಬಾರ್ತ ಹೋಗಿಬಿಡ್ತೈತಿ. ಆದ್ರೆ ರಂಗನಾಥ ಮಹಾರಾಜರಿಗೆ ನೋಡ್ರಿ, ಆ ಭಕ್ತಿ ಭಾವದೊಳಗೆ ಏನು ಒಮ್ಮೆ ಮುಳುಗಿ ಬಿಡ್ತಿದ್ರು, ಅವರಿಗೆ ಈ ಸಂಸಾರ ಐತಿ, ನನಗೆ ಮನಿ ಐತಿ, ನಂದೇ ಆದಂತಹ ಹೊಲಗದ್ದೆ ಐತಿ, ಆಸ್ತಿ ಐತಿ, ಏನೂ ಅದ್ರದ್ದು ಪರಿವೇ ಇಲ್ಲ. ಈ ಲೌಕಿಕತೆಯನ್ನು ಸಂಪೂರ್ಣವಾಗಿ ಮರೆತು ಪಾರಮಾರ್ಥವನ್ನ ಯಾವ ರೀತಿ ಮಾಡಬೇಕು ಅಂಥೇಳಿ ಸದಾ ಗುರುವಿನ ಸಂಗಡ ಮತ್ತು ಯಾವಾಗಲೂ ಗುರುವನ್ನ ನೆನೆಸುವಂಥದ್ದು ರಂಗನಾಥ ಮಹಾರಾಜರು ಮಾಡ್ತಿದ್ರು. ಪ್ರತಿ ಶನಿವಾರ ಬಿಜಾಪುರದೊಳಗೆ ಸತ್ಸಂಗ ಕೂಡ ಅಲ್ಲಿ ನಡೀತಾ ಇತ್ತು. ಈ ಸತ್ಸಂಗಕ್ಕೆ ಶ್ರೀ ಪಾಂಡುರಂಗ ಮಹಾರಾಜರು, ಶ್ರೀ ದತ್ತೋಪಂತ ಮಹಾರಾಜರು, ಶ್ರೀ ವೆಂಕಟರಾವ್ ಮಹಾರಾಜರು, ಶ್ರೀ ಬಾಹುರಾಜ್ ತಿಕೋಟೇಕರ್ ಅವರು, ಶ್ರೀ ರಾಮಭಟ್ಟ ಜೋಶಿ ಜುಮ್ನಾಳ್ಕರ್ ಅವರು, ಅಂದ್ರೆ ಈಗ ಭೀಮಭಟ್ಟ ಜೋಶಿ ಅವರು ಏನಿದ್ರು ಅವರ ವೇದಮೂರ್ತಿ ಭೀಮಭಟ್ಟ ಜೋಶಿ ಅವರ ಅಜ್ಜನವರು ಇವರು, ರಾಮಭಟ್ ಜೋಶಿ ಅವರು ಜುಮ್ನಾಳ್ಕರ್ ಅಂತ ಹೇಳಿ ಕರೀತಾರೆ ಅವರಿಗೆ. ಈ ಎಲ್ಲ ಮಹಾತ್ಮರು ಬಿಜಾಪುರದೊಳಗೆ ಆ ಸತ್ಸಂಗದೊಳಗೆ ಭಾಗವಹಿಸ್ತಿದ್ರು. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಸೇರಿ ಬ್ರಹ್ಮಾನಂದವನ್ನ ಅವರು ಅನುಭವಿಸ್ತಿದ್ರು, ಆ ರುಚಿಯನ್ನ ಅನುಭವಿಸ್ತಿದ್ರು. ಮಹಾರಾಜರೊಂದಿಗೆ ಇಲ್ಲಿ ರಂಗನಾಥ ಮಹಾರಾಜರು ಕೂಡ ಇರ್ತಿದ್ದರಿಂದ ಎಲ್ಲ ಮಹಾರಾಜರ ಸಂಪರ್ಕ ಸಹಜವಾಗಿ ರಂಗನಾಥ ಮಹಾರಾಜರಿಗೆ ಇದು ಲಭಿಸಿತ್ತು. ಇನ್ನು ಮಹಾರಾಜರ ಕಾರ್ಯಕ್ಷೇತ್ರ ತುಂಬ ವಿಸ್ತಾರವಾದದ್ದು. ಮೇಲಿಂದ ಮೇಲೆ ಎಲ್ಲ ಸಪ್ತಾಹಗಳಕ್ಕೆ ಬಹಳ ಅವರು ಎಲ್ಲ ಕಡೆ ಹೋಗೋರು. ಅವರು ಹೋರ್ತಿಕರ್ ಮಹಾರಾಜರು ಸ್ವತಃ ಸರ್ಕಾರಿ ನೌಕರಿಯನ್ನ ಮಾಡ್ತಿದ್ರು ಕೂಡ ಅದನ್ನ ಬಿಟ್ಟು ಆಧ್ಯಾತ್ಮದ ಕಡೆ ಒಲವು ತೋರಿಸಿದವರು ಯಾರು ಅಂತಂದ್ರೆ ಹೋರ್ತಿಕರ್ ಮಹಾರಾಜರು. ಇನ್ನು ಹೋರ್ತಿಕರ್ ಮಹಾರಾಜರ ಅಪ್ಪಟ ಶಿಷ್ಯರಲ್ಲಿ ರಂಗನಾಥ ಮಹಾರಾಜರು ಬಹಳ ಅಗ್ರಗಣ್ಯ ಸ್ಥಾನ ರಂಗನಾಥ ಮಹಾರಾಜರಿಗೆ ಸಿಗ್ತದ.
ಒಂದು ಸಲ ಏನಾಯಿತು ಅಂತಂದ್ರೆ, ರಂಗನಾಥ ಮಹಾರಾಜರಿಗೆ ದೇಹದ ಮೇಲಿನ ವ್ಯಾಮೋಹ, ಅದರ ಜೊತೆ ಲೌಕಿಕತೆಯ ವ್ಯಾಮೋಹವನ್ನ ಬಿಡಬೇಕು ಅನ್ನುವಂತಹ ಒಂದು ಪ್ರಸಂಗ ಕೂಡ ಅವರಿಗೆ ಎದುರಾಗ್ತದೆ. ಯಾವ ಪ್ರಸಂಗ ಯಾವ ರೀತಿ ಎದುರಾಯಿತು ಅಂತಂದ್ರೆ, ಒಂದು ಬಾರಿ ರಂಗನಾಥ ಮಹಾರಾಜರು ತಡವಲ್ಗ ಸಪ್ತಾಹಕ್ಕೆ ಹೊರಟಿದ್ರು. ಅಲ್ಲಿ ಬಹಳಷ್ಟು ಅನುಭವಿ ಮಹಾತ್ಮರ ಒಂದು ಸಮಾಗಮ, ಎಲ್ಲ ಸಮಾಗಮ ಆ ತಡವದ ಮಠದೊಳಗಾಗ್ತಿತ್ತು. ಅದಕ್ಕಾಗಿ ಸದ್ಗುರುಗಳ ಆದೇಶದಂತೆ ರಂಗನಾಥರು ಕೂಡ ತಡವಲ್ಗ ಸಪ್ತಾಹಕ್ಕೆ ಮುಂಚಿತವಾಗಿ ಅವರು ಹೊರಡ್ತಿದ್ರು. ಆ ದಿವಸ ಹೊರಟಿದ್ರು. ಈ ಸದ್ಗುರುಗಳನ್ನ, ಭಕ್ತ ಸಮುದಾಯವನ್ನ ಯಾವಾಗ ಕಂಡೇನಿ ಅನ್ನುವಂತಹ ತವಕ ರಂಗನಾಥ ಮಹಾರಾಜರಿಗೆ ಬರ್ತಿತ್ತು. ಹೀಗಿದ್ದಾಗ ದಾರಿಯಲ್ಲಿ ಒಂದು ಚಿಕ್ಕದಾದಂಥ ನದಿ, ಆ ನದಿಯನ್ನ ದಾಟಬೇಕಾಗ್ತಿತ್ತು. ನದಿ ಅಂದ್ರೆ ದೊಡ್ಡ ನದಿ ಅಲ್ಲ, ಒಂದು ಹಳ್ಳ. ಆ ಹಳ್ಳವನ್ನ, ನದಿಯನ್ನ ದೋಣಿಯ ಸಹಾಯದಿಂದ ದಾಟಬೇಕಾಗಿತ್ತು. ಅದು ಎಲ್ಲಿ ಅಂತಂದ್ರೆ ಹೂವಿನ ಹಿಪ್ಪರಗಿ ಹಾಗೂ ದೇವರ ಹಿಪ್ಪರಿಗೆಗಳ ಮಧ್ಯದಲ್ಲಿ ಸಾತ್ಯಾಳ್ ಅನ್ನುವಂಥ ಒಂದು ಗ್ರಾಮದಲ್ಲಿ, ಆ ಗ್ರಾಮದಲ್ಲಿಂದ ದೋಣಿಯನ್ನ ದಾಟಿ ತಡವಲ್ಗಾಕ ಅವರು ಹೋಗುತ್ತಿದ್ರು. ಆ ಸಂದರ್ಭದೊಳಗೆ ಹಾಗೆ ದಾಟುವಾಗ ಒಂದೆಡೆ ಆ ದೋಣಿಯಿಂದ ದಾಟಿ ದೋಣಿಯಿಂದ ಕೆಳಗಿಳಿತಾರ. ದೋಣಿಯಿಂದ ಕೆಳಗಿಳಿದ ಕೂಡಲೇ ನೋಡ್ರಿ, ಅದು ಜೌಗು ಪ್ರದೇಶ, ಜೌಗು ಮಣ್ಣಿತ್ತು, ಬಹಳಷ್ಟು ಕೆಸರು ತುಂಬಿರುವಂತ ಪ್ರದೇಶ. ರಂಗನಾಥ ಮಹಾರಾಜರು ಆ ಒಣ ನೆಲದೊಳಗೆ ಕಾಲು ಇಡೋದು ಬಿಟ್ಟು ಅವ್ರ ದೋಣಿಯಿಂದ ಏನ್ ಇಳಿತಾರ, ಆ ರಾಡ್ಯಾಗ ಆ ಕೆಸರಿನೊಳಗೆ ಅವ್ರ ಕಾಲು ಮೊಳಕಾಲಿನ ತಕ ಕೆಸರಿನ್ಯಾಗ ಸಿಕ್ಕೊಂಡ್ ಬಿಡ್ತು. ಆ ಗಟ್ಟಿಯಾದ ಕೆಸರಿನಿಂದ ಬಹಳಷ್ಟು ಪ್ರಯತ್ನ ಮತ್ತು ಪ್ರಯಾಸ ಪಟ್ಟರೂ ಕೂಡ ಅವರ ಕಾಲನ್ನು ಸುಲಭವಾಗಿ ಹೊರಗೆ ತೆಗಿಲಕ್ ಆಗ್ಲಿಲ್ಲ ನೋಡ್ರಿ. ಅಷ್ಟೇ, ಯಾಕಂದ್ರೆ ನದಿ ದಂಡಿಗಾಗಲಿ ಮತ್ತು ಕೆಲವೊಂದಿಷ್ಟು ಪ್ರದೇಶಗಳು ಏನದಾವ ಹಳ್ಳದ ದಂಡಿ, ಅವು ಈಗ ಎಷ್ಟೋ ಜನ ನೀವು ನ್ಯೂಸ್ದೊಳಗೆ ನೋಡ್ತಾರೆ, ಈ ಬೇಸಿಗೆ ರಜೆ ಸಂದರ್ಭದಲ್ಲಿ ಅಥವಾ ಮತ್ತೆ ಯಾವುದೋ ಸಂದರ್ಭದಲ್ಲಿ ಹುಡುಗರು ಈಸಾಡಕ್ ಹೋದ್ರು ನದಿಯೊಳಗ ಅಥವಾ ಕೆಸರಿನ್ಯಾಗ ಸಿಕ್ಕ ಮುಳುಗಿ ಸತ್ರು ಅಂತ ಹೇಳಿ. ಯಾಕಂದ್ರ ಹಳ್ಳದ ದಂಡ್ಯಾಗ ಮತ್ತು ನದಿ ದಂಡ್ಯಾಗ ಇಳಿಬೇಕಾದ್ರೆ ಬಹಳ ಜಾಗರೂಕತೆ. ನೆಲ ಗಟ್ಟಿ ಅಂತ ಹೇಳಿ ಕಾಣಿಸ್ತದ, ಆದ್ರೂ ಒಮ್ಮೆ ಅಲ್ಲಿ ಕಾಲು ಸಿಕ್ಕೊಂಡ್ ಬಿಡ್ತಂದ್ರ ಏನು ಪ್ರಯಾಸ ಪಟ್ಟರು ಕೂಡ ಅದರಿಂದ ಹೊರಗೆ ಬರಕ್ ಆಗೋದಿಲ್ಲ. ಅಷ್ಟು ಗಟ್ಟಿಯಾದ ಅದು ಜೌಗು ಮಣ್ಣು ಗಟ್ಟಿ ಇರ್ತೈತಿ, ಅದ್ರೊಳಗೆ ಸಿಕ್ಕೊಂಡ್ ಬಿಡ್ತಂದ್ರ ಅದು ಕಾಲು ತೆಗಿಲಕ್ ಆಗೋದಿಲ್ಲ. ಹೀಗಿದ್ದಾಗ ರಂಗನಾಥ ಮಹಾರಾಜರಿಗೂ ಕೂಡ ಈ ಪ್ರಸಂಗ ಏನು ಒದಗಿತು, ಎಷ್ಟೇ ಪ್ರಯಾಸ ಪಟ್ಟರು ಪ್ರಯತ್ನ ಪಟ್ಟರು ಕೂಡ ರಾಡಿಯಿಂದ ಕಾಲು ಹೊರಗೆ ತೆಗಿಲಕ್ಕ ಅವ್ರಿಗಾಗ್ಲಿಲ್ಲ.
ಆ ಸಂದರ್ಭದೊಳಗೆ ಬಹಳಷ್ಟು ಏನು ಕೆಸರು ಸಿಕ್ಕೊಂತಲ್ಲ, ಒಮ್ಮೆ ಎತ್ತಿ ಕಾಲು ಹೊರಗೆ ತೆಗಿಬೇಕಂದಾಗ ಅವರ ಬಾಯಿಂದ ಏನು ಶಬ್ದ ಹೊರಗೆ ಬತ್ತಂದ್ರೆ ಯವ್ವ ಅಂತ ಹೇಳಿ ಒಂದು ಶಬ್ದ ಹೊರಗೆ ಬಂತು. ಅಂದ್ರೆ ಅಮ್ಮ ಅಂತ ಹೇಳಿ ನಾವೇನು ಕರಿತೀವಲ್ಲ ಹಂಗೆ ಯವ್ವ ಅಂತ ಹೇಳಿ ಒಂದು ಶಬ್ದ ಹೊರಗೆ ಬಂತು. ಯಾಕಂದ್ರೆ ತ್ರಾಸಾಗಿತ್ತು, ಎರಡೂ ಮೊಳಕಾಲ್ ತಕ ಸಿಕ್ಕೊಂಡಾಗ ಬಹಳ ಪ್ರಯಾಸ ಪಡ್ಬೇಕಾಗಿತ್ತು. ಅಕಸ್ಮಾತ್ ಜಾರಿ ಕೆಳಗೆ ಬಿದ್ರಂದ್ರ ಕೈನೂ ಕೂಡ ಸಿಕ್ಕೊಂಡು ಅಂದ್ರ ಅದೇ ಕೆಸರಿನ್ಯಾಗ ಬಿದ್ದು ಮುಳುಗಿ ಸಾಯ್ಬೇಕಾಕೈತಿ. ಅಂತಹ ಪ್ರಸಂಗದೊಳಗೆ ಎಷ್ಟೇ ಪ್ರಯತ್ನ ಪಟ್ಟಾಗ ಈ ರೀತಿ ಆಗದಾಗ ಅವ್ರು ಯವ್ವ ಅಂತ ಹೇಳಿ ಒಂದು ಶಬ್ದ ಉಚ್ಚಾರ ಮಾಡ್ರು. ಅಂದ್ರೆ ಅಮ್ಮ ಅಂತ ಹೇಳಿ ನಾವೇನು ಚೀರ್ತೀವಲ್ಲ ಆ ಶಬ್ದವನ್ನು ಉಚ್ಚಾರ ಮಾಡಿದಾಗ ಇದು ರಂಗನಾಥರ ಮನಸ್ಸಿನ ಮ್ಯಾಗ ಒಂದು ಬರಿ ಎಳ್ದಂಗಾಯ್ತು. ತಾವ ಉಚ್ಚಾರ ಮಾಡ್ಯಾರ. ಈಗೇನೋ ನಮಗೆ ತೊಂದರೆ ಆತಂದ್ರ ಪಟ್ನ ನಮ್ಮ ಬಾಯಲ್ಲಿ ಬರೋ ಶಬ್ದ ಯಾವ್ದ್ರಿ? ಯವ್ವ ಅಂತ ಹೇಳಿ ನಾವು ಉತ್ತರ ಕರ್ನಾಟಕದವರು ನಮ್ಮ ಯವ್ವ ಅಂತ ಕರೀತಾರ, ಅವ್ವ ಯವ್ವ ಅಂತ ಹೇಳಿ ಕರೀತಾರ. ಅಚ್ಚ ಕನ್ನಡದೊಳಗೆ ಅದು ಅಮ್ಮ ಅಂತ ಹೇಳಿ ಶಬ್ದ. ಈ ಶಬ್ದ ರಂಗನಾಥ ಮಹಾರಾಜರೇ ಉಚ್ಚಾರ ಮಾಡಿದ್ರು ಕೂಡ ಅದು ಯಾಕೆ ಅವ್ರ ಮನಸ್ಸಿನ ಮ್ಯಾಗ ಬರಿ ಎಳಿತು ಅಂತಂದ್ರೆ, ತಂದೆ ತಾಯಿಗಳಿಗಿಂತ ಕೋಟಿ ಪಟ್ಟು ಕರುಣಾಳುವಾದಂತಹ ಸದ್ಗುರು, ಶಾಸ್ತ್ರದೊಳಗೆ ಸದ್ಗುರುವಿನ ಸ್ಥಾನಮಾನ ಬಹಳಷ್ಟು ಅದು ಉನ್ನತವಾದದ್ದು. ಒಬ್ಬ ಶಿಷ್ಯನಿಗೆ ದೇವ್ರಕ್ಕಿಂತ ದೊಡ್ಡವ ಯಾರಾದರೂ ಅದಾನೋ, ತಂದೆ ತಾಯಿಗಳಿಗಿಂತ ದೊಡ್ಡವ ಯಾವಾದರೂ ಅದಾರೋ, ಯಾರಾದರೂ ಇದಾರೋ ಅಂತಂದ್ರೆ ಕೇವಲ ಸದ್ಗುರು ಮಾತ್ರ. ಅಂತಹ ಸದ್ಗುರು ಎಲ್ಲದಕ್ಕಿಂತ ದೊಡ್ಡವನಿದ್ರೂ ಕೂಡ, ಎಲ್ಲ ಶಾಸ್ತ್ರ ಪುರಾಣ ವರ್ಣಿಸಿದ್ರೂ ಕೂಡ ಅನಾಥನಾಗಿ ಉದ್ದಟನಾಗಿ ಅಲಿಯುತ್ತಿದ್ದವನನ್ನ ಉದ್ಧಾರ ಮಾಡಿ ಹೆತ್ತ ತಂದೆ ತಾಯಿಗಳಿಗಿಂತ ಮಿಗಿಲಾಗಿ ಪ್ರೇಮ ಮಾಡಿದಂತಹ ಈ ತಾಯಿ ತಂದೆ ಬಂಧು ಬಳಗ ಎಲ್ಲವೂ ಸೇರಿ ಈ ಸಲಹಿದ ಸದ್ಗುರುವಿನ ಹೆಸರನ್ನ ನಾನು ಉಚ್ಚಾರ ಮಾಡಲಿಲ್ಲ. ಗುರುದೇವ ಎಂದು ನಾನು ಉಚ್ಚಾರ ಮಾಡಬೇಕಾಗಿತ್ತು. ಅಥವಾ ಯಾವ ಗುರುವಿನ ಸಂಗಡ ನಾನು ನಿರಂತರವಾಗಿರ್ತೀನಿ ಅವನನ್ನ ನಾನು ನೆನಿಬೇಕಾಗಿತ್ತು. ಆದ್ರೆ ಅವರನ್ನ ನಾನು ನೆನಿಲಾರ್ದ ನಾನು ಯವ್ವ ಅಂಥೇಳಿ ನಾನು ನನ್ನ ತಾಯಿಯನ್ನ ನೆನದೆ. ಹಂಗಾದ್ರೆ ಈ ಲೌಕಿಕತೆಯ ಭಾವ ಅಥವಾ ಭಾವನೆಗಳು ಇನ್ನೂ ನನ್ನ ಬಿಟ್ಟು ಹೋಗಿಲ್ಲ. ಅದಕ್ಕೆ ಎಂಥ ತಪ್ಪು ಮಾಡಿಬಿಟ್ಟು ನಾನು. ಇನ್ನೂ ಆದರೂ ನನ್ನ ಮನಸ್ಸು ಆಗಲಿ, ನನ್ನ ದೇಹ ಆಗಲಿ, ನನ್ನ ಬುದ್ಧಿ ಆಗಲಿ ಇನ್ನೂ ಪರಿಪಕ್ವಗೊಂಡಿಲ್ಲ. ಪರಿಪಕ್ವಗೊಂಡಿತ್ತಂದ್ರ ನನಗೆ ಗುರುವಿನ ವಿಚಾರ ಬರ್ತಿತ್ತು, ಗುರುವಿನ ಉದ್ಧಾರ ಬರ್ತಿತ್ತು. ಆದ್ರೆ ಆ ವಿಚಾರನೂ ಬರಲಿಲ್ಲ, ಗುರು ಅಂತ ಶಬ್ದನೂ ಕೂಡ ನನ್ನ ಬಾಯಿಂದ ಬರಲಿಲ್ಲ. ನಾನು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ರಂಗನಾಥ ಮಹಾರಾಜರಿಗೆ ಭಾಳ ಅಂದ್ರೆ ಭಾಳ ಅದು ಅವರ ಮನಸ್ಸಿನ ಮ್ಯಾಗ ಒಂದು ಬರಿ ಎಳ್ದಂಗಾಯ್ತು.
ಈ ದೇಹವನ್ನ ನಾನು ದಂಡಿಸಲೇಬೇಕು, ಇದರ ಸೊಕ್ಕನ್ನು ನಾನು ಮುರಿಬೇಕು ಎಂದು ನಿಶ್ಚಯ ಮಾಡಿದಂಥ ರಂಗನಾಥರು ಅಲ್ಲಿಂದ ತಡವಲಕಕ್ಕೆ ಬಂದರು. ಬಂದು ಸದ್ಗುರುಗಳ ಸನ್ನಿಧಾನದಲ್ಲಿ ಸಪ್ತಾಹ ಮಾಡಿ, ಸದ್ಗುರುಗಳ ಸಾಧು ಸಂತರ ಸೇವೆಯನ್ನ ಮಾಡಿ ಆ ಪಾರಮಾರ್ಥದ ಪ್ರಪಂಚದಲ್ಲಿ ಕಾಲ ಕಳೆಲಾಕ ಶುರು ಮಾಡಿದ್ರು. ನೋಡ್ರಿ, ಯಾವನೇ ಒಬ್ಬ ಏನಪ್ಪಾ ಅಂತಂದ್ರೆ ಶಿಷ್ಯ ಅದಾನ ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಅದಾನ ಅಂತಂದ್ರೆ ಸದ್ಗುರುವಿನಲ್ಲೇ ನಾವು ಶರಣು ಹೋಗದೆ ಸರ್ವಸ್ವವನ್ನ ಗುರುವಿನ ಪಾದದ ಮ್ಯಾಗ ಅರ್ಪಣೆ ಮಾಡುವವರೆಗೆ ನಾವು ಗುರು ಸನ್ನಿಧಾನದಲ್ಲಿದ್ದರೂ ಕೂಡ ಗುರುವಿನ ಕೃಪಾ ಕಟಾಕ್ಷ ನಮ್ಮ ಮೇಲೆ ಆಗುವುದಿಲ್ಲ. ಯಾವಾಗ ನಾವು ಕುಂತ್ರು ನಿಂತರು ನಮ್ಮ ಮನಸ್ಸಾಗಲಿ, ಬುದ್ಧಿಯಾಗಲಿ, ನಮ್ಮ ಸಂಸ್ಕಾರಗಳಾಗಲಿ ಎಲ್ಲವೂ ಗುರುವಿಗೆ ಅರ್ಪಣೆ, ಗುರು ಇಲ್ಲದ ಬೇರೆ ಏನೂ ಇಲ್ಲ ಅಂತ ಹೇಳಿ ಯಾವ ತಿಳ್ಕೊಂಡಿರ್ತಾನೆ ಅವನಿಗೆ ಮಾತ್ರ ಗುರುವಿನ ಸಂಪೂರ್ಣ ಕೃಪಾ ಕಟಾಕ್ಷ ಆಗ್ತೈತಿ ನೋಡ್ರಿ. ಅಂತಹ ರಂಗನಾಥ ಮಹಾರಾಜರಿಗೂ ಕೂಡ ಅಷ್ಟು ಗುರು ಸೇವೆಯನ್ನ ಮಾಡಿದ್ರು ಕೂಡ ಅವರ ಬಾಯಿಂದ ಗುರು ಎಂಬ ಶಬ್ದ ಬರಲಿಲ್ಲ, ತಾಯಿಯ ಶಬ್ದ ಬಂತು. ಎಷ್ಟು ಪಶ್ಚಾತ್ತಾಪ ಪಟ್ಟುಕೊಂಡ್ರು ರಂಗನಾಥ್ ಮಹಾರಾಜರು ಅಂತಂದ್ರೆ ಸ್ವತಃ ಒಬ್ಬರೇ ಕೊರಗಿದ್ರು, ನಾನು ಇನ್ನೂ ಏನಾದರೂ ಮಾಡಬೇಕಾಗಿತ್ತು, ಇನ್ನೂ ನಾನು ಪರಿಪಕ್ವ ಆಗಿಲ್ಲ, ಸದ್ಗುರುವನ್ನ ನಾನು ನೆನೆಯಲಿಲ್ಲ ಅಂಥೇಳಿ ಬಹಳಷ್ಟು ಅವರು ಪಶ್ಚಾತ್ತಾಪ ಪಟ್ಟು ಮುಂದೆ ಯಾವ ರೀತಿ ಅವರು ಗುರುವನ್ನ ಅರಸ್ತಾ ಹೋದರು, ಗುರುವಿನ ಸೇವೆಯಲ್ಲಿ ತೊಡಗಿದ್ರು, ಸಪ್ತಾಹದೊಳಗೆ ಮುಳುಗಿದ್ರು, ಭಜನೆ ಮತ್ತು ಕೀರ್ತನೆಗಳನ್ನ ಯಾವ ರೀತಿ ಮಾಡಿದ್ರು ಅಂತಂದ್ರೆ ಈ ದೇಹದ ಮೇಲೆ ಈ ಲೌಕಿಕತೆಯ ಯಾವುದೂ ವಿಚಾರಗಳು ಕೂಡ ರಂಗನಾಥ ಮಹಾರಾಜರಿಗೆ ಬರಲಿಲ್ಲ. ಅವಾಗ ರಂಗನಾಥ ಮಹಾರಾಜರು ಏನ್ ತಿಳ್ಕೊಂಡ್ರು, ಯಾವುದು ನನ್ನ ಮನೆ, ನಾನು ಯಾರಿದ್ದೇನೆ, ಯಾವ ಕಾರಣಕ್ಕಾಗಿ ನಾನು ಗುರುವಿನ ಜೊತೆ ಇದ್ದೇನೆ, ನಾನು ಮಾಡಬೇಕಾದ ಮುಂದೆ ಕಾರ್ಯಗಳ ಏನು ಅನ್ನೋದನ್ನ ಒಂದೊಂದಾಗಿ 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 ಅವರು ಅದರ ಬಗ್ಗೆ ವಿಚಾರ ಮಾಡ್ಕೊಂತ ಹೋದ್ರು. ಸಂಪೂರ್ಣವಾಗಿ ರಂಗನಾಥ ಮಹಾರಾಜರು ತಮ್ಮ ಗುರುಗಳಾದಂತಹ ಹೊರ್ತಿಕರ್ ಮಹಾರಾಜರ ಮೇಲೆ ಯಾವಾಗ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡ್ರು ಆವಾಗ ಈ ಲೌಕಿಕತೆಯನ್ನು ಸಂಪೂರ್ಣವಾಗಿ ಮರೆತರು. ಆ ಸಮರ್ಪಣೆ ಆದ ನಂತರ ರಂಗನಾಥ ಮಹಾರಾಜರ ಜೀವನ ಯಾವ ರೀತಿ ಮುಂದುವರಿತಾ ಹೋಗ್ತದ ಅನ್ನುವಂಥ ವಿಚಾರವನ್ನ ನಾವು ಮುಂದಿನ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ. ಅಲ್ಲಿಯವರೆಗೆ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.